ಈ ಸಂಭ್ರಮದ ಶನಿವಾರವನ್ನ ಆಚರಣೆ ಮಾಡೋಣ. ಅದಕ್ಕಿಂತಲೂ ಪೂರ್ವದಲ್ಲಿ ಇವತ್ತು ಈ ಸಂಭ್ರಮದ ಶನಿವಾರದಲ್ಲಿ ಒಂದು ವಿಷಯ ಇದೆ. ಏನಪ್ಪಾ ಅಂತಂದ್ರೆ ಆರೋಗ್ಯ ಜೀವನ ಶೈಲಿ. ಆರೋಗ್ಯ ಅಂದ್ರೆ ಏನು? ಆರಾಮ, ಯಾವುದೇ ರೋಗಗಳು ಬರಬಾರ್ದು, ಮನುಷ್ಯ ಆಲಸ್ಯ ಆಗಬಾರ್ದು, ಯಾವತ್ತು ಚಟುವಟಿಕೆಯಲ್ಲಿ ಇರಬೇಕು ಅನ್ನೋದೇ ಆರೋಗ್ಯ. ಹಂಗಾದ್ರೆ ನಾವು ಆರೋಗ್ಯವಂತರಾಗ್ಬೇಕಾಗಿತ್ತು ಅಂದ್ರೆ ಏನ್ ಮಾಡ್ಬೇಕು? ಮೊಟ್ಟ ಮೊದಲನೇದಾಗಿ ಆರೋಗ್ಯದ ಸೂತ್ರಗಳನ್ನ ನಾವು ತಿಳ್ಕೋಬೇಕು. ಆರೋಗ್ಯದ ಸೂತ್ರಗಳು ಗೊತ್ತತ್ಲೆ? ಎರಡನೇದು ಹೇಳ್ತಾರ ಅವರ, ದಿನಾಲು ಮಲಮೂತ್ರ ವಿಸರ್ಜನೆ ಮಾಡಬೇಕು. ಮೂರನೇದು, ದಿನಾಲು ಸ್ನಾನ ಮಾಡ್ಬೇಕು. ದಿವಸ ಏನ್ ಮಾಡ್ಬೇಕು? ಸ್ನಾನ ಮಾಡ್ಬೇಕು. ಆಮೇಲೆ ನಾಲ್ಕನೇದು, ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಲೋಟ ಬಿಸಿನೀರು ಕುಡಿಬೇಕು. ಒಂದು ಗ್ಲಾಸ್ ಬೆಚ್ಚಗೆ, ಬಿಸಿ ಅಂದ್ರೆ ಸುಡುವಲ್ಲ, ಬೆಚ್ಚನೆಯ ನೀರು ಕುಡಿಬೇಕು. ಆಮೇಲೆ ಐದನೇದು, ಪ್ರತಿದಿನ ಹಲ್ಲನ್ನ ಉಜ್ಜಬೇಕು. ಆರನೇದು, ದಿನಾಲು ವ್ಯಾಯಾಮ ಮಾಡ್ಬೇಕು.
ಗಟ್ಟಿಯಾಗುವುದು. ಜೋಳದ ರೊಟ್ಟಿ ತೋಳು ಬಲು ಗಟ್ಟಿ, ರಾಗಿಯ ರೊಟ್ಟಿ ಹೊಟ್ಟೆಯ ಬಲುಗಟ್ಟಿ. ರಾಗಿಯ ರೊಟ್ಟಿ ಹೊಟ್ಟೆಯ ಬಲುಗಟ್ಟಿ. ಸಜ್ಜೆ ರೊಟ್ಟಿ ಕಾಲು ಬಲು ಗಟ್ಟಿ. ಸಜ್ಜೆ ರೊಟ್ಟಿ ಕಾಲು ಬಲು ಗಟ್ಟಿ. ಹೇಳ್ ನೋಡೋಣ, ತಟ್ಟಿ ಮಾಡಿದರ ರೊಟ್ಟಿ
ತಟ್ಟಿ ಮಾಡಿದ ರೊಟ್ಟಿ
ರಟ್ಟೆ ಗಟ್ಟಿಯಾಗುವುದು.
ರಟ್ಟೆಗದ್ದಿಯಾಗುವುದು.
ಜೋಳದ ರೊಟ್ಟಿ
ಜೋಳದ ರೊಟ್ಟಿ
ತೋಳು ಬಲುಗಟ್ಟಿ.
ತೋಳು ಬಲಿಗಟ್ಟಿ.
ರಾಗಿಯ ರೊಟ್ಟಿ
ರಾಗಿಯ ರೊಟ್ಟಿ
ಹೊಟ್ಟೆಯ ಬಲುಗಟ್ಟಿ.
ಹೊಟ್ಟೆಯ ಬಲುಗಟ್ಟಿ.
ಸಜ್ಜೆ ರೊಟ್ಟಿ
ಸಜ್ಜೆ ರೊಟ್ಟಿ
ಕಾಲು ಬಲುಗಟ್ಟಿ.
ಕಾಲು ಬಳಗಟ್ಟಿ.
ನೋಡ್ರಿ, ಸಜ್ಜಿ ರೊಟ್ಟಿ ಮುತ್ತಜ್ಜಿ ಮಾಡಿದಳು,
ವಿಡಿಯೋ ಒಳಗೆ ಸೌಂಡ್ ಬರ್ತೈತಿ. ರೊಟ್ಟಿ.
ಅದನ್ನು ತಿಂದವನು ಮುತ್ತಜ್ಜಾದ ಬಲು ಜಟ್ಟಿ.
ರೊಟ್ಟಿ.
ಜೋಳದ ರೊಟ್ಟಿ ಮಾ ಅಜ್ಜಿ ಮಾಡಿದಳು ಜೋಳದ ರೊಟ್ಟಿ, ಅಜ್ಜಿ ಮಾಡಿದಳು ಜೋಳದ ರೊಟ್ಟಿ, ಅದನ್ನು ನಮ್ಮ ಅಜ್ಜ ತಿಂದ ಆದ ಬಲು ಗಟ್ಟಿ. ನಮ್ಮಾಕೆ ಅಂದ್ರೆ ಈಗಿನವ್ರು ಮಾಡ್ತಾರಲ್ಲ, ನಮ್ಮಾಕೆ ಮಾಡಿದಳು ಇಡ್ಲಿ ಸಾಂಬಾರ್ ವಡ, ಅದನ್ನು ತಿಂದೆ ಆದೆ ನಾನು ಖಾಲಿ ಪ್ಲಾಸ್ಟಿಕ್ ಕೊಡ. Thank you.
ಇಲ್ಲಿ ಬಾಬಾ ಗುಟ್ಟನೆಂದು ಹೇಳುವೆ ಓಡಿ ಬಾಬಾ, ಪುಟ್ಟೊಳೆದು ಪುಟ್ಟ ಮಗು ಇಲ್ಲಿ ಬಾಬಾ, ಗುಟ್ಟನೆಂದು ಹೇಳುವೆ ಓಡಿ ಬಾಬಾ. ಕೈ ತೊಳೆದು ಊಟ ಮಾಡಿ ಹಲ್ಲನುಜ್ಜಿ ಮಲಗಿಕೋ, ಕೈ ತೊಳೆದು ಊಟ ಮಾಡಿ ಹಲ್ಲನುಜ್ಜಿ ಮಲಗಿಕೋ, ಇದೇ ಗುಟ್ಟು ಅರಸಿಕೋ ಬಾಳ ಹಸನು ಮಾಡಿಕೋ, ಇದೇ ಗುಟ್ಟು ಅರಸಿಕೋ ಬಾಳ ಹಸನು ಮಾಡಿಕೋ.
ಆಕಿಗೆ ಮೈಕ್ ಕೆಳಗಿಂದ ಆಗೈತ, ಮೈಕ್ ತಗದಿರೈತ.
ಈ ಮೂಲಕ ನನ್ನ ಮತ್ತು ನನ್ನ ಸ್ನೇಹಿತರ
ಈ ಮೂಲಕ ನನ್ನ ಮತ್ತು ನನ್ನ ಸ್ನೇಹಿತರ
ಆರೋಗ್ಯದ ಬಗ್ಗೆ
ಆರೋಗ್ಯದ ಬಗ್ಗೆ
ಕಾಳಜಿ ವಹಿಸುತ್ತೇನೆಂದು
ಕಾಳಜಿ ವಹಿಸುತ್ತೇನೆ ಎಂದು
ಪ್ರತಿಜ್ಞೆ ಮಾಡುತ್ತೇನೆ.
ಪ್ರತಿಜ್ಞೆ ಮಾಡುತ್ತೇನೆ.
ಅನಾರೋಗ್ಯ ಪೀಡಿತರಿಗೆ,
ಅನಾರೋಗ್ಯ ಪೀಡಿತರಿಗೆ, ಅದರಲ್ಲೂ ಮಕ್ಕಳಿಗೆ, ವಯೋವೃದ್ಧರಿಗೆ ಸಹಾಯ ಮಾಡುತ್ತೇನೆ.
ಅದರಲ್ಲೂ ಮಕ್ಕಳಿಗೆ, ವಯೋವೃದ್ಧರಿಗೆ ಸಹಾಯ ಮಾಡುತ್ತೇನೆ. ನಾನು ನನ್ನ ಆರೋಗ್ಯ ಮತ್ತು ನನ್ನ ಸುತ್ತಲಿನ ಪರಿಸರವನ್ನು
ನಾನು ನನ್ನ ಆರೋಗ್ಯ ಮತ್ತು ನನ್ನ ಸುತ್ತಲಿನ ಪರಿಸರವನ್ನು ಕಾಪಾಡುತ್ತೇನೆ ಹಾಗೂ ಯಾವುದೇ
ಕಾಪಾಡುತ್ತೇನೆ ಹಾಗೂ ಯಾವುದೇ ಭೇದ ಭಾವವಿಲ್ಲದೆ
ಭೇದ ಭಾವವಿಲ್ಲದೆ ಎಲ್ಲ ಜನರನ್ನು ನನ್ನ
ಎಲ್ಲ ಜನರನ್ನು ನನ್ನ ಅಣ್ಣ ತಮ್ಮಂದಿರು
ಅಣ್ಣ ತಮ್ಮಂದಿರು ಹಾಗೂ
ಹಾಗೂ ಅಕ್ಕ ತಂಗಿಯರೆಂದು
ಅಕ್ಕ ತಂಗಿಯರೆಂದು ಭಾವಿಸುತ್ತೇನೆ.
ಭಾವಿಸುತ್ತೇನೆ. ನಾನು ಪೋಷಕಾಂಶಯುಕ್ತ
ನಾನು
ಆಹಾರ ಸೇವಿಸಿ
ಆಹಾರ ಸೇವಿಸಿ
ಆರೋಗ್ಯಕರ ಜೀವನ ನಡೆಸುತ್ತೇನೆ.
ಆರೋಗ್ಯಕರ ಜೀವನ ನಡೆಸುತ್ತೇನೆ.
ನಾನು ಆರೋಗ್ಯಕರ ಜೀವನ ನಡೆಸುತ್ತೇನೆ
ನಾನು ಆರೋಗ್ಯಕರ ಜೀವನ ನಡೆಸುತ್ತೇನೆ ಮತ್ತು ಇತರರಿಗೂ ಆರೋಗ್ಯಯುತ
ಮತ್ತು ಇತರರಿಗೂ ಆರೋಗ್ಯಯುತ ಜೀವನ ನಡೆಸಲು ಶಿಫಾರಸು ಮಾಡುತ್ತೇನೆ.
ಜೀವನ ನಡೆಸಲು ಶಿಫಾರಸು ಮಾಡುತ್ತೇನೆ.
ನನ್ನ ಮನೆ ಮತ್ತು ಮನೆಯ ಸುತ್ತಮುತ್ತಲಿನ
ನನ್ನ ಮನೆ ಮನೆಯ ಸುತ್ತಮುತ್ತಲಿನ ವಾತಾವರಣ
ವಾತಾವರಣ ಮಲಿನವಾಗದಂತೆ
ಮಲಿನವಾಗದಂತೆ ಎಲ್ಲರಲ್ಲೂ
ಎಲ್ಲರಲ್ಲೂ ಅರಿವು ಮೂಡಿಸುತ್ತೇನೆ.
ಅರಿವು ಮೂಡಿಸುತ್ತೇನೆ.
ಸಾರ್ವಜನಿಕ ಸ್ಥಳಗಳಲ್ಲಿ
ಸಾರ್ವಜನಿಕ ಸ್ಥಳಗಳಲ್ಲಿ ನಾನು
ನಾನು ಮಲ ವಿಸರ್ಜನೆ ಮಾಡುವುದಿಲ್ಲ.
ಮಲ ವಿಸರ್ಜನೆ ಮಾಡುವುದಿಲ್ಲ.
ಮದ್ಯಪಾನ ಮತ್ತು ಧೂಮಪಾನದಂತಹ
ಮದ್ಯಪಾನ ಮತ್ತು ಧೂಮಪಾನದಂತಹ ದುಶ್ಚಟಗಳಿಗೆ ಬಲಿಯಾಗುವುದಿಲ್ಲ.
ದುಶ್ಚಟಗಳಿಗೆ ಬಲಿಯಾಗುವುದಿಲ್ಲ. ನನ್ನ ಶಾಲೆಯ ಆರೋಗ್ಯ ಜಾಗೃತಿ ಕ್ಯಾಂಪ್ಗೆ
ನನ್ನ ಶಾಲೆಯ ಆರೋಗ್ಯ ಜಾಗೃತಿ
ನಾನು ಆರೋಗ್ಯಕರ ವಿಷಯಗಳ ಬಗ್ಗೆ ಮಾಹಿತಿ ನೀಡುತ್ತೇನೆ.
ನಾನು ಆರೋಗ್ಯಕರ ವಿಷಯಗಳ ಬಗ್ಗೆ ಮಾಹಿತಿ ನೀಡುತ್ತೇನೆ.
ಭಾರತದ ವಂತ ಪ್ರಜೆಯಾಗಿ
ಪ್ರಜ್ಞಾವಂತ
ನಾನು ನನ್ನ ಕರ್ತವ್ಯವನ್ನು
ನಾನು ನನ್ನ ಕರ್ತವ್ಯವನ್ನು ನಿಭಾಯಿಸಲು
ನಿಭಾಯಿಸಲು ಭಾರತ ಮಾತೆಯ ಹೆಸರಿನಲ್ಲಿ
ಭಾರತ ಮಾತೆಯ ಹೆಸರಿನಲ್ಲಿ ಈ ಪ್ರತಿಜ್ಞೆಯನ್ನು
ಈ ಪ್ರತಿಜ್ಞೆಯನ್ನು ಸ್ವೀಕರಿಸುತ್ತೇನೆ.
ಸ್ವೀಕರಿಸುತ್ತೇನೆ.
ವಾರದಲ್ಲಿ ಆರೋಗ್ಯ ಜೀವನದ ಶೈಲಿಯ ಒಂದು ವಿಷಯದ ಬಗ್ಗೆ ತಿಳ್ಕೊಂಡ್ರಿ. ಇಂದು ನಮ್ಮ ನಾಲ್ಕನೇ ತರಗತಿಯ ಮಕ್ಕಳು ಎರಡನೇ ಸೆಮಿಸ್ಟರ್ದಲ್ಲಿ ಕನ್ನಡ ವಿಷಯ ಪಾಠದಲ್ಲಿ ಬಂದಂತಹ ಪಾಠ ವೀರ ಅಭಿಮನ್ಯು, ಈ ಪಾಠದ ಒಂದು ಪಾಠವನ್ನ ನಾಟಕದ ಮೂಲಕ ಮಾಡಿ ತೋರಿಸುತ್ತಾರೆ ಒಬ್ಬೊಬ್ಬರೇ.
ನನ್ನ ಹೆಸರು ಸನ್ನಿಧಿ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪಾತ್ರ ಸುಭದ್ರೆ. ನನ್ನ ಹೆಸರು ಅಲ್ಫಾ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತೇನೆ. ನನ್ನ ಪಾತ್ರ ಉತ್ತರೆ. ನನ್ನ ಹೆಸರು ಶ್ರವಣ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪಾತ್ರ ಭೀಮಸೇನೆ. ನನ್ನ ಹೆಸರು ಲಕ್ಷ್ಮಿ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪಾತ್ರ ವಿ ನನ್ನ ಪಾತ್ರ ಧರ್ಮರಾಯ. ನನ್ನ ಹೆಸರು ಅಲ್ಫಿಯಾ ರಿಯಾಜ್ ಕೋಲೂರ್. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತೇನೆ. ನನ್ನ ಪಾತ್ರ ಅಭಿಮನ್ಯು. ನನ್ನ ಹೆಸರು ಸಮೃದ್ಧಿ. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪಾತ್ರ ದುರ್ಯೋಧನ.
ಕಪಿತ್ತ ಜಂಬೂ
ಫಲಸಾರ ಭಕ್ಷಿತಂ ಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ಕಾರಣಂ ನಮಾಮಿ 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 ವಿಘ್ನೇಶ್ವರ ಪಾದ ಪಂಕಜಂ.
ಕೌರವರಿಗೂ ಪಾಂಡವರಿಗೂ ಕುರುಕ್ಷೇತ್ರದಲ್ಲಿ ಘೋರ ಸಂಗ್ರಾಮ ನಡೆಯುತ್ತಿತ್ತು. ಹನ್ನೆರಡನೇ ದಿನ ದ್ರೋಣಾಚಾರ್ಯರು ಚಕ್ರವ್ಯೂಹವನ್ನು ರಚಿಸಿದ್ದರು. ಕೃಷ್ಣ, ಬಲರಾಮ ಮತ್ತು ಅರ್ಜುನನ್ನು ಬಿಟ್ಟರೆ ಚಕ್ರವ್ಯೂಹವನ್ನು ಭೇದಿಸುವ ವಿದ್ಯೆ ಉಳಿದ ಪಾಂಡವರಿಗೂ ಗೊತ್ತಿರಲಿಲ್ಲ. ಇದರಿಂದ ಭೀಮಸೇನ ಮತ್ತು ಧರ್ಮರಾಯ ಚಿಂತಾಕ್ರಾಂತರಾಗಿದ್ದಾರೆ. ದೃಶ್ಯ ಒಂದು, ಧರ್ಮರಾಯ ಮತ್ತು ಭೀಮಸೇನ ಚರ್ಚಿಸುತ್ತಾ ಕುಳಿತಿದ್ದಾರೆ. ಅಲ್ಲಿಗೆ ಅಭಿಮನ್ಯುವಿನ ಪ್ರವೇಶ.
ದೊಡ್ಡಪ್ಪ, ನೀವೇಕೆ ಇಂದು ಬಹಳ ಚಿಂತಾಕ್ರಾಂತರಾಗಿರುವಿರಿ?
ಬಾ ಮಗು ಅಭಿಮನ್ಯು, ಇಂದು ದ್ರೋಣಾಚಾರ್ಯರು ಯುದ್ಧ ಭೂಮಿಯಲ್ಲಿ ಚಕ್ರವ್ಯೂಹವನ್ನು ರಚಿಸಿದ್ದಾರೆ. ಇದನ್ನು ಭೇದಿಸುವ ವಿದ್ಯೆ ನಿನ್ನ ತಂದೆಯಾದ ಅರ್ಜುನ, ಶ್ರೀಕೃಷ್ಣ ಹಾಗೂ ಬಲರಾಮನಿಗೆ ಮಾತ್ರ ಗೊತ್ತು. ಆದರೆ ಈಗ ಅವರು ಅನಿವಾರ್ಯವಾಗಿ ಸಂಶಕ್ತರೆಂಬ ರಾಕ್ಷಸರನ್ನು ಎದುರಿಸಲು ಹೋಗಿದ್ದಾರೆ. ಈಗೇನು ಮಾಡಬೇಕು ಎಂಬುದೇ ದೊಡ್ಡ ಚಿಂತೆಯಾಗಿದೆ.
ದೊಡ್ಡಪ್ಪ, ಇಷ್ಟು ಚಿಕ್ಕ ವಿಷಯಕ್ಕೆ ಅಷ್ಟೊಂದು ಚಿಂತೆಯೇ?
ಏನು, ಇದು ಚಿಕ್ಕ ವಿಷಯವೇ ಕಂದ? ಪಾಂಡವರಿಗೂ ಕೌರವರಿಗೂ ಬಿಲ್ವಿದ್ಯೆ ಕಲಿಸಿದ ದ್ರೋಣಾಚಾರ್ಯರು ರಚಿಸಿದ ಚಕ್ರವ್ಯೂಹವನ್ನು ಭೇದಿಸುವುದು ಅಷ್ಟು ಸುಲಭದ ಕೆಲಸವೇ?
ಚಿಂತೆಯನ್ನು ಬಿಡಿ ದೊಡ್ಡಪ್ಪ, ಚಕ್ರವ್ಯೂಹವನ್ನು ನಾನು ಭೇದಿಸುತ್ತೇನೆ. ನನ್ನನ್ನು ಆಶೀರ್ವದಿಸಿ ಕಳುಹಿಸಿಕೊಡಿ.
ಬೇಷ್ ಕುಮಾರ, ನಿನ್ನ ಪರಾಕ್ರಮದ ಮಾತನ್ನು ಕೇಳುತ್ತಿದ್ದರೆ ನನಗೆ ಅತೀವ ಸಂತೋಷವಾಗುತ್ತಿದೆ. ನಿನ್ನನ್ನು ಪಡೆದ ನಾವೇ ಧನ್ಯರು. ಆದರೆ ಆದರೆ ಹಾಗೆಂದರೇನು ದೊಡ್ಡಪ್ಪ? ನನ್ನ ಸಾಮರ್ಥ್ಯದ ಮೇಲೆ ನಿಮಗೆ ಶಂಕೆಯೇ? ನನ್ನ ಮೈಯಲ್ಲಿ ಹರಿಯುತ್ತಿರುವುದು ಕ್ಷತ್ರಿಯ ವಂಶದ ರಕ್ತ. ನಾನು ಜಗದ್ವಿಖ್ಯಾತ ಅರ್ಜುನನ ಮಗ. ಹೌದು ಮಗು, ನೀನು ಹೇಳುತ್ತಿರುವ ಮಾತುಗಳಲ್ಲಿ ಸಂದೇಹವೇ ಇಲ್ಲ. ಆದರೆ ಈ ಘನಘೋರ ಯುದ್ಧವು ನಿನ್ನಂತಹ ಬಾಲಕನಿಗೆ ಸಲ್ಲದು ಕುಮಾರ. ಚಕ್ರವ್ಯೂಹವನ್ನು ಭೇದಿಸುವ ವಿದ್ಯೆಯನ್ನು ನಾನು ತಾಯಿಯ ಗರ್ಭದಲ್ಲಿರುವಾಗಲೇ ಶ್ರೀಕೃಷ್ಣ ಪರಮಾತ್ಮನಿಂದ ಕೇಳಿ ತಿಳಿದುಕೊಂಡಿದ್ದೇನೆ. ನನ್ನನ್ನು ಹರಸಿ ಕಳುಹಿಸಿ ದೊಡ್ಡಪ್ಪ.
ಭಲೆ ಕುಮಾರ, ನಿನ್ನ ಪರಾಕ್ರಮದ ಮಾತುಗಳನ್ನು ಕೇಳುತ್ತಿದ್ದರೆ ನೀನು ಚಕ್ರವ್ಯೂಹ ಭೇದಿಸುವುದರಲ್ಲಿ ಯಾವುದೇ ಅನುಮಾನವಿಲ್ಲ.
ಇದೇನು ಭೀಮಸೇನ, ನೀನು ಹೇಳುತ್ತಿರುವುದು? ಅಭಿಮನ್ಯು ಇನ್ನೂ ಮಗು, ಅವನನ್ನು ಯುದ್ಧಕ್ಕೆ ಕಳಿಸುವುದು ನನಗೆ ಸರಿ ಕಾಣಿಸದು.
ಅಮ್ಮ, ನೀನು ಚಿಂತಿಸಬೇಡ. ಚಕ್ರವ್ಯೂಹವನ್ನು ಭೇದಿಸುವ ಸಾಮರ್ಥ್ಯ ವೀರ ಅಭಿಮನ್ಯುವಿನಲ್ಲಿದೆ.
ಆಯಿತು ಭೀಮಸೇನ, ಆಯಿತು ಭೀಮಸೇನ, ನಿನ್ನ ಮಾತಿನಂತೆ ಅಭಿಮನ್ಯುವನ್ನು ಯುದ್ಧಕ್ಕೆ ಕಳಿಸಲು ನನ್ನ ಸಹಮತವಿದೆ. ನಾವೆಲ್ಲರೂ ಯುದ್ಧರಂಗದಲ್ಲಿ ವೀರ ವೀರ ಬಾಲಕನಿಗೆ ರಕ್ಷಾ ಕವಚವಾಗಿರೋಣ.
ಬಹಳ ಸಂತೋಷ ದೊಡ್ಡಪ್ಪ, ನನ್ನನ್ನು ಆಶೀರ್ವದಿಸಿ.
ಸುಭದ್ರೆಯ ಅರಮನೆ. ಅಭಿಮನ್ಯು ತನ್ನ ತಾಯಿ ಸುಭದ್ರೆಯ ಪಾದಗಳಿಗೆ ಎರಗುವನು.
ಅಮ್ಮ, ಈ ದಿನ ನಾನು ಕುರುಕ್ಷೇತ್ರ ಯುದ್ಧದಲ್ಲಿ ಚಕ್ರವ್ಯೂಹವನ್ನು ಭೇದಿಸಲು ದೊಡ್ಡಪ್ಪಂದಿರಾದ ಧರ್ಮರಾಯ ಹಾಗೂ ಭೀಮಸೇನರಿಂದ ಆಶೀರ್ವಾದ ಪಡೆದು ಬಂದಿದ್ದೇನೆ. ನೀನು ನನ್ನನ್ನು ಹರಸಿ ಕಳುಹಿಸಿಕೊಡು.
ಇದೇನು ಕಂದ, ನೀನು ಯುದ್ಧರಂಗಕ್ಕೆ ಹೋಗುವೆಯಾ? ಅಲ್ಲಿ ಚಕ್ರವ್ಯೂಹವನ್ನು ಭೇದಿಸುವೆಯಾ?
ಏಕಮ್ಮ, ಈ ಸುಭದ್ರಾನಂದನ ವೀರ ಅಭಿಮನ್ಯುವಿನ ಮೇಲೆ ನಿನಗೆ ಸಂದೇಹವೇ? ನನ್ನನ್ನು ಹರಸಿ ಕಳುಹಿಸಿಕೊಡಮ್ಮ.
ಆಗಲಿ ಮಗು, ಶ್ರೀಕೃಷ್ಣ ಪರಮಾತ್ಮನ ಕೃಪೆ, ತಂದೆಯ ಶೌರ್ಯ ನಿನ್ನಲ್ಲಿರುವಾಗ ಸಂದೇಹದ ಮಾತೇ ಇಲ್ಲ. ಜಯಶಾಲಿಯಾಗಿ ಬಾ ಮಗನೇ, ಹೋಗಿ ಬಾ, ನಿನಗೆ ಮಂಗಳವಾಗಲಿ.
ನಿನ್ನ ವದನ ಇಂದು ಖಿನ್ನವಾಗಿ ಕಾಣುತ್ತಿದೆಯಲ್ಲ.
ಪ್ರಾಣಕಾಂತ, ನೀವು ಯುದ್ಧರಂಗಕ್ಕೆ ಹೋಗುವ ವಿಷಯ ತಿಳಿತು, ಅದಕ್ಕಾಗಿಯೇ ಈ ರೀತಿಯ ಖಿನ್ನತೆ.
ಚಿಂತಿಸಬೇಡ ಉತ್ತರೆ, ನಾನು ಈ ಯುದ್ಧದಲ್ಲಿ ಜಯಶಾಲಿಯಾಗಿ ಹಿಂದಿರುಗುತ್ತೇನೆ. ಧೈರ್ಯಗೆಡದೆ ನಗುಮುಖದಿಂದ ನನ್ನನ್ನು ಕಳುಹಿಸಿಕೊಡು.
ಆಗಲಿ, ಜಯವಿರುವ ತನಕ ಭಯವೇಕೆ? ಯುದ್ಧ ಕ್ಷತ್ರಿಯರ ಧರ್ಮ. ಹೋಗಿ ಬನ್ನಿ, ಆ ಪರಮಾತ್ಮ ನಿಮಗೆ ಒಳಿತು ಮಾಡಲಿ.
ಮೂರು. ಅಭಿಮನ್ಯು ಸೂರ್ಯನಂತೆ ಪ್ರಕಾಶಿಸುತ್ತಾ
ಸುಮಿತ್ರ, ಆದಷ್ಟು ಬೇಗ ನನ್ನನ್ನು ದ್ರೋಣಾಚಾರ್ಯರು ರಚಿಸಿರುವ ಚಕ್ರವ್ಯೂಹದ ಕಡೆ ಕರೆದುಕೊಂಡು ಬನ್ನಿರಿ, ಬನ್ನಿರಿ, ಒಬ್ಬೊಬ್ಬರಾಗಿ ಬನ್ನಿ. ನಿಮ್ಮನ್ನೆಲ್ಲ ತಲೆಕೆಳಗಂತೆ ತೂರಿ ಯಮಪುರಕ್ಕೆ ಕಳುಹಿಸು.
ಸೇರಿ ಅಭಿಮನ್ಯುವಿನ ವೀರಾವೇಶ ನೋಡಿ ಆತನನ್ನು ಮುಗಿಸಲು ತಂತ್ರ ಹೂಡುವರು. ವೀರಾವೇಶದಿಂದ ಹೋರಾಡುತ್ತಿರುವಾಗ ಕೌರವರು ಹಿಂದಿನಿಂದ ಬಂದು
ತಾಯಿಯ ಹಾಲುಂಡ ಯಾವುದೇ ಕ್ಷತ್ರಿಯ ಈ ಕೆಲಸ ಮಾಡಲಾರ. ವೀರಾವೇಶದಿಂದ ಎದುರಿಸಿ ಹೋರಾಡಿ ಸತ್ತು ಸ್ವರ್ಗ ಸೇರುವುದನ್ನು ಬಿಟ್ಟು ನರಕದ ದಾರಿ ಹಿಡಿಯುತ್ತೀರಾ? ನಿಮಗೆ ಧಿಕ್ಕಾರವಿರಲಿ.
ಸೈಂಧವರಾಜ ದುರ್ಯೋಧನ, ಕಡೆ ಕರ್ಣ, ಜಯದ್ರಥ ಇವರೆಲ್ಲರನ್ನೂ ಅವರ ಮೇಲೆ ಒಟ್ಟಾಗಿ ಬೀಳಿರಿ.
ಟೀಚರಿ ಬಂದ್ ಮಾಡ್ರಿ, ಟೀಚರಿ ಬಂದ್ ಮಾಡ್ರಿ.
ಈ ವೀರ ಅಭಿಮನ್ಯು ಪಾಠದಿಂದ ನಮಗೇನು ಅರ್ಥವಾಗುತ್ತದೆ ಎಂದರೆ, ಬೆಳೆಯುವ ಸಿರಿ
ಬೆಳೆಯುವ ಸಿರಿ ಮೊಳಕೆ, ಬೆಳೆಯುವ ಸಿರಿ.